ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ಯಾವ ಬಲಿ ಬಿಡ್ತಿತ್ತು ಅಂದರೆ ಮರಣ ಬಲಿ ಬಿಡ್ತಿತ್ತು. ಅಂದರೆ ಇದೇ ಥರ ಬಿಡುತ್ತೆ ಕಾಣಿ. ಈಗ ಬಿಡ್ತಿದ್ದೆ ಅಂದರೆ ಅದನ್ನ ಹ್ಯಾಂಗೆಲ್ಲ ಬಿಡ್ತಾರೆ ಅಂತ ಹೇಳಿ ನಿಮ್ಗೆ ತೋರಿಸ್ತೆ ಕಾಣಿ. ಫಸ್ಟಿಗೆ ಬಿಡುಕೆ ತಮ್ಮ ನಿಲ್ಸಿದೆ ಇವತ್ತೆ, ಹ್ಯಾಂಗೆ ಬಿಡ್ತಾರೆ ಅಂತೇಳಿ ಎಲ್ಲ ತೋರಿಸ್ತೆ ಕಾಣಿ. ಮತ್ತು ಇದಕ್ಕೆ ಮೀನು ಸಿಕ್ತು ಸಿಕ್ಕುದಿಲ್ಲ ಅಂದೆಲ್ಲ ನಮ್ಗೆ ಗೊತ್ತಿರೋದಿಲ್ಲ. ಸಿಕ್ಕರೆ ಸಿಕ್ತು, ಸಿಗ್ದಿರಿಲ್ಲ. ರಾಮ ಅಂತ ಆಗ್ತದೆ ಹೇಳಿ. ಇದು ಹೊಸ ಬಲಿ ಫಸ್ಟ್ ಮೂರ್ದೆ. ಈಗ ನಮ್ಮ ದಿವಸ ಅವ್ರು ಬಲಿ ಬಿಡ್ತಿದ್ದಾರೆ, ನಾ ಒಂದೇ ಬಲಿ ಒಂದು 23 ಮಾರಿತ್ತ. ಏ ಅಡ್ಬಿಡಿ, ಹಿಂಗೆ ಅಡ್ಬಿಡ್ತಾವ. ಅವ ರೋಪಿಂದ ಆಡಿದೆ ಕಾಣಿ. ದಿವಸ ಬಿಡ ಬಿಡ ಬಿಡ, ಕಾರ್ಯೋ ಕಾರ್ಯೋಗ. ಸ್ವಲ್ಪ ಯಾರಿಗೋಗಿ ಮಾಡದ ಅಷ್ಟೇ. ಹ್ಯಾಂಗ್ ವಾತಿಲ್ಲ ಗೊತ್ತಿಲ್ಲ. ಅಂದ್ರೆ ಹೆಂಡ ಕಟ್ಟದೆಲ್ಲ ದೂರ ಆಗಿದೆ. ಹೆಂಡ ಅಂದ್ರೆ ಹೆಂಡನೇ ಬರ್ತಿದ, ಕಾರ್ ಕಟ್ಟ ದೂರ ಐತೇನೋ. ಯಾರಿಗೂ ಆರು ಹಿಡಿಲ್ಲ. ಇದು ಕಲ್ಲಿಗೆಲ್ಲ ಹೋಯ್ತಂದ್ರೆ ವಜ್ಜತ್. ಅವ ಹೊಳಿಗೆ ಹೋಯ್ನಾಯ್ತಾ, ಮತ್ತೆ ಅಲ್ಲಿ ಹೊಳಿಗೆ ಮೈ ಚೆಂಡು ಐತೆ, ಅದಕ್ಕೆ ಅವನ್ನೇ ಕಳ್ಸ್ಕೊಟ್ಟದ. ಈಗ ನೀರು ನಾನೇ ಹೋಯ್ತೀನಿ. ಯಾರಿಗೂ ಆರಡಿಲ್ಲಪ್ಪ. ದೇವ್ರೇ, ಯಾರಿಗೂ ಇಲ್ಲಿ ಬಲಿ. ಹಾಂ, ಮತ್ತೆ ಮುಂದಿಗೆ ವಿಡಿಯೋ ಮಾಡ್ತೀವಿ. ಸ್ವಲ್ಪ ಹೊತ್ತು ಎಳ್ಕಂತ ಈಗ ಬಲಿನ. ಸ್ವಲ್ಪ ರೋಪ್ ಯಾರಿಗೋದಷ್ಟೇ, ಎಂತಕಂದ್ರೆ ಆಚೆ ನೀರು ಈಚೆ ಬತ್ತ, ಈಚೆ ನೀರು ಆಚೆ ಬತ್ತ. ಅಂದ್ರೆ ಬಲಿ ಯಾರಿಗೋ ಕೊಡುದಿಲ್ಲ, ಮೇಲೆ ಬತ್ತಿತ್ತು ರೋಪಲ್ಲಿ. ಈಗ ಅಲ್ಲಿ ಮತ್ತೊಂದು ಕಡೆ ಯಾರು ಬಲಿ ಬಿಟ್ಟಿರ ಕಾಮ ಅಂತೆಲ್ಲ ಸಿಕ್ಕಿದ ಹೇಳಿ. ಇಲ್ಲೇ ತೋರುತ್ತೆ ಕಾಣಿ ಕಾರ್ಕ. ಓ ಇಲ್ಲೆಲ್ಲ ತೋರುತ್ತವ. ಓ ಅಲ್ಲಿ ಕಾಣಿ, ಯಾರಿಗೂ ಹತ್ರ ಬಲಿ ಕಾರಿಗೆ ಬತ್ತ. ಈಗ ಟೋಟಲ್ 70 ಮಾರ್ ರೋಪ್ ಬಿಟ್ಟಿತ್ತ ಬಲಿದ. ಅಂದ್ರೆ ಇಲ್ಲಿ ಜಾಸ್ತಿ ಬಿಡಕ್ಕೆ ಹೆದರಿಕೆ ಆಯ್ತು. 23 ಮಾರ್ ಬಲಿನೇ ಇತ್ತ, ಮತ್ತೆ ಇಲ್ಲಿ ಕಲ್ಲು ಬತ್ತಾ, ಮತ್ತೆ ಅದಕ್ಕೋಸ್ಕರ 70 ಮಾರು ತಗೊಂಡಿದ್ದೆ ಅಷ್ಟೇ. ಮತ್ತೆ ಮನೆಗೆ ಇತ್ತು ರೋಪ್, ಅದು ತರಲಿಲ್ಲ ನಾನು. ಈಗ ಇಲ್ಲಿ ಕಟ್ಟಾಗಿತ್ತು ಲಾಸ್ಟ್ ಎಂಡ್ ರೋಪ್ ಹೆಂಗಿತ್ತು ಗಾಡಿ ಕಾಂಬ ಎಂತ ಸಿಕ್ಕತ್ತೆ ಅಂತ ಹೇಳಿ ಅಲ್ಲಿ ವೀಡಿಯೋ ಮಾಡ್ತೀಗ ಬಲಿ ಆಡೋತಿ. ಈಗ ನಮ್ಮ ಬಲಿ ಅಳ್ಕಂತಿತ್ತು. ಈಗ ನೀರು ಅಳ್ಕೊಪತಿ ಈ ನಮ್ನೆ ಟೈಟ್ ಬರ್ತಿಲ್ಲ. ಈಗ ಮಾರಕ್ಕಾಗಿ ಇಕ್ಕೊಂಡ್ಕೊಂಡೆ ಮರಲ್ಲ, ಈಗ ಮುಗಿದು ಚಪ್ರ ಮಾಡ್ಕೋಸ್ಕರ ಅದಕ್ಕೆ ಈಗ ರೋಪ್ ದಾನ್ ಮಾಡ್ಕೊಂಡಿದ್ದೆ. ಈಗ ಬಾಲಿ ಬಂತ, ಬಾಲಿ ಎಲ್ಲ ಸ್ಯಾಮ್ಡಿ ಆದಾಗಿತ್ತಪ್ಪ ಕೊಡಿ. ಬಾಲಿ ಎಲ್ಲ ಉಂಡೆ ಐತಿ ಗಿಡ. ಲಾಗ್ ಫೇಲ್ ಆಗ್ತಿದೆ ಈಗ. ಆ ಉಲ್ಟಾ ಮಾಡಿದ್ ಚರ್ಚ ಈ ಥರ ಸೌಂಡ್ ಆಯ್ತು ಕಣ, ನಂಗೆ ಗೊತ್ತಾಯ್ತಾ.
ಒಂದ್ ಮೀನಿತ್ತ. ಈಗ ಒಂದ್ ಜಾರಿ, ಒಂದ್ ಈ ಮೀನ್ ಇತ್ತು ಕಾಣಿ. ಮತ್ತೆ ಈಚೆಗೆ ಒಂದ್ ಜಾರಿ ಸಿಕ್ತು. ಬಲಿ ತಪ್ಸ್ಕೊಂಡು ಆಪ ಈಗ. ಕಾಣಿ, ಮೂರ್ ದಿಕ್ಕಿ ಮೀನ್ ಸಿಕ್ತ. ನಮ್ ಮೂರ್ ದಿಕ್ಕಿ ಎಂತ ಸಿಕ್ಕರು ಖುಷಿ. ಎಂತ ಒಂದ್ ಮೀನ್ ಸಿಕ್ತ ಅಂದೆ ಖುಷಿ. ಎಂತಂದ್ರೆ ಬಲಿ ಒಟ್ಟಾಯ್ತಾಯ್ತಾ, ಅದಕ್ಕೆ ಸ್ವಲ್ಪ ಮೀನ್ ಸಿಕ್ಲಿಲ್ಲ ಅಂತ ಹೇಳ್ಬೋದು. ಎಂತಂದ್ರೆ ಬಲಿ ಒಟ್ಟಾರೆ ಮೀನ್ ಸಿಗುದಿಲ್ಲ, ಚಾಂಪಡಿ ಅಂತ. ಬರೀ ಹೋದ್ರೆ ಎಂತಾದ್ರು ಸಿಕ್ತಿತ್ತೇನೋ. ಇರ್ಲಿ, ಇವತ್ತು ಇದೊಂದು ಮೀನ್ ಸಿಕ್ಕಿತ್ತು. ಚಂದ್ಕಂದ್ರೆ ಚಂದ ಇತ್ತೆ ಕಾಣಿ, ಅದಕ್ಕೆ ಚಂದ್ಕ ಅಂತ ಹೇಳಿ ಹೇಳುದೇನೋ. ಇಲ್ಲೊಂದು ಜಾರಿ ಸಿಗುತ್ತೆ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.